Good morning friends, ನಾನು ನಿಮ್ಮ ವಿದ್ಯಾರಾಣಿ. ಆಧುನಿಕ ಭಾರತದ ಅತ್ಯಂತ ಪ್ರಭಾವಿತ ಆಧ್ಯಾತ್ಮಿಕ ಗುರುಗಳ ಸಾಲಿನಲ್ಲಿ ಅಗ್ರಸ್ಥಾನದಲ್ಲಿ ನಿಲ್ಲುವವರು ಶ್ರೀ ರಮಣ ಮಹರ್ಷಿಗಳು. ಮಹಾನ್ ಚೇತನ ರಮಣ ಮಹರ್ಷಿಗಳ ಜೀವನ ಸಾರವನ್ನು, ಅವರ ಬೋಧನೆಗಳನ್ನು ಶಬ್ದಗಳಲ್ಲಿ ಕಟ್ಟಿ ಹಾಕುವುದು ತುಂಬ ಕಷ್ಟಕರವೇ ಅನಿಸಿತು ಫ್ರೆಂಡ್ಸ್. ಇಪ್ಪತ್ತನೇ ಶತಮಾನದ great respectful spiritual identity of India ಅಂತಲೇ ಗುರುತಿಸಲ್ಪಡುವಂತಹ ರಮಣ ಮಹರ್ಷಿಗಳು ಇನ್ನೊಂದು ಉದಾಹರಣೆ ಹುಡುಕಿದರೂ ಸಿಗದಂತಹ ಅನಂತ ಸಾಧನೆ ಈ ಸಂತರದು.
ఎంత చక్కనిదో ధ్యానం,
ಇವರು ಸ್ಕಂದ ಮಹರ್ಷಿಗಳ ಪುನರಾವತಾರವೇ ಅಂತ ಪ್ರತೀತಿಯನ್ನು ಹೊಂದಿದ್ದಾರೆ.
ఎంత ప్రమోదమో ఎంత యశోవంతమో
ಅಂದರೆ ಶಿವ ಮತ್ತು ಪಾರ್ವತಿಯರ ಅಗ್ನಿ ರೂಪದಿಂದ ಜನಿಸಿದಂತಹ ಸ್ಕಂದ ಅವರ ಒಂದು ಗುರುತಿಗಾಗಿಯೇ ಕಾರ್ತಿಕ ಒಂದು ಮಾಸವನ್ನು ಆಚರಿಸಲಾಗುತ್ತೆ.
ఎంత ప్రమోదమో ధ్యానం, ధ్యానం, ఎంత ప్రమోదమో ధ్యానం.
ಅಂತಹ ಸ್ಕಂದ ಮಹರ್ಷಿಗಳ ಅವತಾರವೆಂದೇ ಪ್ರತೀತಿ ಹೊಂದಿರುವಂತಹ ಇವರು ಹುಟ್ಟಿದ್ದು ಮೂವತ್ತು ಡಿಸೆಂಬರ್ ಹದಿನೆಂಟುನೂರ ಎಪ್ಪತ್ತೊಂಬತ್ತು. ಇವರ ಮೊದಲ ಹೆಸರು ವೆಂಕಟರಮಣ ಅಯ್ಯರ್. ತಿರುಚಲಿಯಲ್ಲಿ, ಅಂದರೆ ತಮಿಳುನಾಡಿನ ವಿರೋಧನಗರದ ಡಿಸ್ಟಿಕ್ನಲ್ಲಿರ್ತಕ್ಕಂಥ ತಿರುಚಲಿಯಲ್ಲಿ ಇವರು ಜನ್ಮ ತಾಳ್ತಾರೆ. ಇವರು ತಂದೆ ಸುಂದರಂ ಅಯ್ಯರ್, ತಾಯಿ ಅಜಗಮ್ಮಾಳ್. ತುಂಬ ಶಾರ್ಪ್ ಮೆಮೊರಿ ಹೊಂದಿದ್ದಂತಹ ರಮಣ ಮಹರ್ಷಿಗಳು ಒಮ್ಮೆ ಕೇಳಿದ್ದನ್ನು ಓದಿದ್ದನ್ನು ಅಚ್ಚೊತ್ತಿದಂತೆ ಹೇಳ್ತಿದ್ರಂತೆ. ತಂದೆಗೆ ಮಗ ಸರ್ಕಾರಿ ನೌಕರಿ ಗಿಟ್ಟಿಸ್ಕೊಳ್ಬೇಕು ಅಂತ ಆಸೆ. ಅದಕ್ಕಾಗಿ ಅವತ್ತಿನ ಕಾಲದಲ್ಲಿ ಇಂಗ್ಲೀಷ್ ಮೀಡಿಯಂನಲ್ಲಿ ಕಲಿಯೋದು ತುಂಬಾ ಮಹತ್ವದ್ದಾಗಿತ್ತು. ಇಂಗ್ಲೀಷ್ ಮೀಡಿಯಂ ಶಿಕ್ಷಣ ಇವರ ಹುಟ್ಟೂರಾದಂತಹ ತಿರುಚಲಿಯಲ್ಲಿ ಇರಲಿಲ್ಲ. ಅದಕ್ಕಾಗಿ ಅವರು ತನ್ನ ತಮ್ಮನ ಕಡೆಗೆ, ಅಂದರೆ ದಿಂಡಿಗಲ್ ಅಂತಕ್ಕಂತಹ ಊರಿನಲ್ಲಿ ರಮಣ ಮಹರ್ಷಿಗಳ ಚಿಕ್ಕಪ್ಪನ ಮನೆಗೆ ವಿದ್ಯಾಭ್ಯಾಸಕ್ಕಂತ ಕಳಿಸ್ತಾರೆ. ಅಲ್ಲೊಂದು ಅಮೇರಿಕನ್ ಮಿಷನ್ ಕ್ರಿಶ್ಚಿಯನ್ ಹೈಸ್ಕೂಲಿಗೆ ಸೇರಿದ ವೆಂಕಟರಮನ್ ಅಯ್ಯರ್ಗೆ ಆ ಓದಿಗಿಂತ ಅರುಣಾಚಲವೇ ನನ್ನ ಪಾಲಿನ ಸರಿಯಾದ ಜಾಗ ಅಂತ ಅವ್ರು ಅಂದ್ಕೊಳ್ತಾರೆ. ಇವರು ಹದಿನಾರನೇ ವಯಸ್ಸಿಗೆ ಒಮ್ಮೆಲೆ ಸಡನ್ ಆಗಿ ಸಾವಿನ ಅನುಭವವನ್ನು ಹೊಂದುತ್ತಾರೆ. ಪ್ರಕಾಶಮಾನವಾದ ಬೆಳಕೊಂದು ತಾಗಿ ಇವರ ದೇಹ ನಿಶ್ಚಲವಾಗಿ ರಿಜಿಡ್ ಆಗಿ ಆಗ್ಬಿಡುತ್ತೆ. ಸಡನ್ ಲಿಬ್ರೇಷನ್, ಆ ಒಂದು ದೇಹದಿಂದ ಯಾವುದೋ ಸ್ವಾತಂತ್ರ್ಯ ಸಿಕ್ಕಂತಹ ಅನುಭವ ರಮಣ ಮಹರ್ಷಿಗಳಿಗಾಗತ್ತೆ. ಶಾಲೆ, ವಿದ್ಯಾಭ್ಯಾಸ, ಮನೆ ಎಲ್ಲವನ್ನ ಬಿಟ್ಟು ಇಪ್ಪತ್ತೊಂಬತ್ತು ಆಗಸ್ಟ್ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಟ್ರೈನನ್ನು ಹತ್ತಿ ತಿರುವಣ್ಣಾಮಲೈಗೆ, ಅರುಣಾಚಲೇಶ್ವರ ಟೆಂಪಲ್ಗೆ ಬಂದು ನೆಲೆಸ್ತಾರೆ.
ಅಲ್ಲಿ ಪಾತಾಳ ಲಿಂಗೇಶ್ವರನ ಒಂದು ಸನ್ನಿಧಿಯಲ್ಲಿ ಆಳ ಸಮಾಧಿ ಸ್ಥಿತಿಯಲ್ಲಿ ಧ್ಯಾನಕ್ಕೆ ಕುಳಿತು ಆರು ವಾರಗಳ ಕಾಲ ನಿರಂತರವಾಗಿ ಆ ಸ್ಥಿತಿಯಲ್ಲಿಯೇ ಕುಳಿತು ಬಿಡ್ತಾರೆ ವೆಂಕಟರಮಣ ಅಯ್ಯರ್. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ಎಂತಹ ಆಧ್ಯಾತ್ಮ ಅವಗಾಹನೆ ಅವರಿಗಿತ್ತಂದರೆ ಅತಿ ಬೇಗನೆ ಅವರು ತಮ್ಮ ಇಂಡಿವಿಜುವಲ್ ಐಡೆಂಟಿಟಿಯನ್ನು ಕಳೆದುಕೊಂಡ್ಬಿಡ್ತಾರೆ. ಹೆಸರು, ಮನೆತನ, ಜಾತಿ, ಧರ್ಮ, ಸ್ಥಳ, ಜ್ಞಾನ, ಸಾಧನೆ ಇವೆಲ್ಲ ಎಲ್ಲೆಗಳನ್ನು ತಮ್ಮದೆಂದು ಎಂದೂ ತಮ್ಮನ್ನು ಕಟ್ಟಿ ಹಾಕ್ಕೊಂಡವರಲ್ಲ. ಇದು ಎಲ್ಲ ಎಲ್ಲೆಗಳನ್ನು ಮೀರಿ ನಿಂತವರೇ ರಮಣ ಮಹರ್ಷಿಗಳು. ಪ್ರಾರಂಭದಲ್ಲಿ ಇವರಿಗೆ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಆಸಕ್ತಿ ಹೊಂದಿರಲಿಲ್ಲ. ಯಾವಾಗ ಅವರು ತಮ್ಮ ಕುಟುಂಬ ಹಾಗೂ ಮನೆಯನ್ನು ತೊರೆದು ಸಂಪೂರ್ಣ ಜೀವಿತವನ್ನು ಅರುಣಾಚಲದ ಅಡಿಯಲ್ಲಿ ಸಾಧಕರಾಗಿ ಕಳೀತಾರೋ ಆಗ ಅವರಿಗೆ ತಮ್ಮ ತಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳಾಗಿರೋದು ಕಂಡುಬರುತ್ತೆ. ಚೆನ್ನೈನಿಂದ ಕೇವಲ ನೂರಿಪ್ಪತ್ತು ಮೈಲು ದೂರದ ದಿವ್ಯ ಪರ್ವತ ಅರುಣಾಚಲ. ಕೆಲ ವರ್ಷಗಳು ಈ ಭೌತಿಕ ಜಗತ್ತು ಹಾಗೂ ಭೌತಿಕ ದೇಹದ ಬಗ್ಗೆ ಯಾವುದೇ ಗಮನವಿರದಂತೆ ಪರಮಾತ್ಮನೊಂದಿಗೆ ಏಕತ್ವವಾಗಿ ಬದುಕ್ಬಿಡ್ತಾರೆ ರಮಣ ಮಹರ್ಷಿಗಳು. ಪಾತಾಳ ಲಿಂಗೇಶ್ವರನಲ್ಲಿ ಕುಳಿತಾಗ ಆಳ ಆಧ್ಯಾತ್ಮಿಕ ಧ್ಯಾನದಲ್ಲಿ ಅವರು ತೊಡಗಿಕೊಂಡು ಅವರಿಗೆ ಅವರ ದೇಹಕ್ಕೆ ಕ್ರಿಮಿಗಳು ಕೀಟಗಳು ಕಚ್ಚುತ್ತಿರೋದು ಸಹಿತ ಅವರ ಗಮನಕ್ಕೆ ಬರದಷ್ಟು ಸಮಾಧಿ ಸ್ಥಿತಿಯನ್ನ ಇವರು ತಲುಪಿಬಿಡ್ತಾರೆ. ಆ ಸ್ಥಿತಿಯಲ್ಲಿ ನೋಡಿದಂತಹ ಕೆಲವರು ಅವರನ್ನು ಆ ಜಾಗದಿಂದ ಎತ್ತುಕೊಂಡು ಬಂದು ಅವರ ದೇಹಕ್ಕೆ ಅಂಟಿಕೊಂಡಿದ್ದ ಕ್ರಿಮಿ ಕೀಟಗಳನ್ನು ಬಿಡಿಸಿ ಅವರನ್ನ ಬೇರೊಂದು ಜಾಗದಲ್ಲಿ ವಾಸ ಮಾಡುವಂತೆ ಮಾಡ್ತಾರೆ. ಅಷ್ಟು ಆಳ ಧ್ಯಾನದ ಸ್ಥಿತಿಗೆ ವೆಂಕಟರಮಣ ಅಯ್ಯರ್ ತಲುಪ್ತಾರೆ. ಆ ನಂತರದಲ್ಲಿ ಅವರು ಆತ್ಮಜ್ಞಾನವನ್ನು ಹೊಂದಿ ಶ್ರೀ ರಮಣ ಮಹರ್ಷಿಗಳಾಗ್ತಾರೆ. ತಮ್ಮ ಸಂಪೂರ್ಣ ಜೀವಿತವನ್ನ ಅರುಣಾಚಲನ ಅಡಿಯಲ್ಲಿಯೇ ಸಾಧಕನಾಗಿ ಕಳೀತಾರೆ. ಇವರಿಗೆ ಈ ಒಂದು ಆಧ್ಯಾತ್ಮಿಕ ಜ್ಞಾನ ಸಿಕ್ಕ ಮೇಲೆ, ಇವರಲ್ಲಿ ಏಕತ್ವದ ಆತ್ಮ ಸಾಕ್ಷಾತ್ಕಾರದ ಬೆಳಕು ಬಂದ ಮೇಲೆ ಸಾಕಷ್ಟು ಜನ ಈ ಮಹಾಮೌನಿಯ ಕಡೆಗೆ ಬರತೊಡಗುತ್ತಾರೆ. ಅವರ ಬಳಿ ಬಂದವರೆಲ್ಲರೂ ಅನುಭವ ಪಟ್ಟಿದ್ದೊಂದೇ, ರಮಣ ಮಹರ್ಷಿಗಳ ಸಾನ್ನಿಧ್ಯದಲ್ಲಿ ದಿವ್ಯ ಶಾಂತಿ ಹಾಗೂ ಅಪರಿಮಿತ ಆನಂದ.
ಈ ಅನುಭವಕ್ಕಾಗಿ ಅವರೆಂದೂ ಯಾರೊಂದಿಗೂ ಮಾತನಾಡಿದವರೇ ಅಲ್ಲ. ಹತ್ತಾರು ಪ್ರಶ್ನೆಗಳನ್ನು, ಡೌಟ್ಗಳನ್ನು ಹೊತ್ತು ಬಂದವರೆಲ್ಲರೂ ರಮಣ ಮಹರ್ಷಿಗಳ ಬಳಿ ಬಂದೊಡನೆ ಶೀತಲ ಮೌನವನ್ನು ಧರಿಸಿಬಿಡ್ತಿದ್ರಂತೆ. ಮಾತೆ ಕಳೆದುಕೊಂಡವರಂತೆ ಕುಳಿತು ಬಿಡ್ತಿದ್ರಂತೆ. ಆ ದಿವ್ಯ ಮೌನದಲ್ಲೇ ಅವರೆಲ್ಲರ ಪ್ರಶ್ನೆಗಳಿಗೆ ನಿಚ್ಚಳವಾದ ಉತ್ತರ ಸಿಕ್ಕಿಬಿಡ್ತಿತ್ತಂತೆ. ಅವರ ಸಹಜ ಹಾಗೂ ಶ್ರಮರಹಿತ ಆಂತರಿಕ ಶಾಂತಿಯ ಆಂತರಿಕ ಮೌನದ ಕಾರಣದಿಂದ ಅವರು ಇಡೀ ವಾತಾವರಣವನ್ನು ಅಪಾರ ಶಕ್ತಿಯಿಂದ ಚಾರ್ಜ್ ಮಾಡಿಬಿಡ್ತಿದ್ರು. ಅವರ ಕಂಪನಗಳು ಅಂದರೆ ವೈಬ್ರೇಷನ್ಸ್ ಪ್ರತಿ ವ್ಯಕ್ತಿಯ ಆಂತರಿಕ ಶಕ್ತಿಯನ್ನೇ ಬದಲಾಯಿಸ್ತಿತ್ತು. ಒಂದರ್ಥದಲ್ಲಿ ಅವರ ಬಳಿ ಯಾರೇ ಹೋದರೂ ಅವರೊಟ್ಟಿಗೆ ಒಂದು ಮೆಂಟಲ್ ಕಾಂಟ್ಯಾಕ್ಟ್ ರಮಣ ಮಹರ್ಷಿಗಳಿಗೆ ಆಗ್ತಾ ಇತ್ತು. ಆ ಮೆಂಟಲ್ ಕಾಂಟ್ಯಾಕ್ಟ್ ಜನರಿಗೆ ಈ ದಿವ್ಯ ಮೌನವನ್ನು, ಇನ್ನರ್ ಹ್ಯಾಪಿನೆಸ್ಸನ್ನು, ಶಾಂತಿಯನ್ನು ಅನುಭವಿಸ್ಲಿಕ್ಕೆ ಸಹಾಯ ಮಾಡ್ತಿತ್ತು. ಇದೇ ಅವರನ್ನು ಎಲ್ಲ ಕಾಯಿಲೆಗಳಿಂದ, ಎಲ್ಲ ಮನಸ್ಥಿತಿಗಳಿಂದ ಹೀಲ್ ಮಾಡ್ತಿತ್ತು. ಆದರೆ ಭಗವಾನ್ ರಮಣರು ಇದೆಲ್ಲ ತಮ್ಮ ಕಾರಣದಿಂದ ಆಗುತ್ತಿದೆ ಅನ್ನೋದನ್ನು ಯಾವತ್ತೂ ಒಪ್ಪಲೇ ಇಲ್ಲ. ಇದೆಲ್ಲ ಅವರ ಸನ್ನಿಧಿಯ ಮಹಿಮೆಯೇ ಸರಿ. ಮಹಾನ್ ಚೇತನರ ಆರ ಅಂದರೆ ಪ್ರಭಾವಳಿಯೇ ಅಂಥದ್ದಾಗಿರುತ್ತದೆ. ಸತ್ಯವೆಂದರೆ ನಮ್ಮೆಲ್ಲರ ಸಹಜ ಸ್ವಭಾವ ಮತ್ತು ಸಹಜ ಸ್ಥಿತಿ ಯಾವಾಗಲೂ ಶಾಂತಿ ಮತ್ತು ಮೌನವೇ ಆಗಿರುತ್ತದೆ ಅಂತ ರಮಣ ಮಹರ್ಷಿಗಳು ಒಂದು ಕಡೆ ಹೇಳಿದ್ದಾರೆ. ನಮ್ಮ ಮನಸ್ಸಿನ ಸಂಪತ್ತು ಮೌನ. ಮೌನವಾಗಿ ಆವಾಗಾಹನೆ ಹೊಂದಿ ಆಗ ನೀವೇ ದೇವರು ಎಂಬ ಸತ್ಯವನ್ನ ನೀವು ಅನುಭವಿಸುತ್ತೀರಿ ಅಂತ ರಮಣರು ಹೇಳ್ತಾರೆ. ಯಾರೇ ಬಂದರೂ what to do get the enlightenment ಅಂತ ಪ್ರಶ್ನೆ ಕೇಳಿದ್ರೆ ರಮಣ ಮಹರ್ಷಿಗಳಿಂದ ಒಂದೇ ಉತ್ತರ, ಸುಮ್ಮನಿರು, ಬಿ ಕ್ವೈಟ್ ಅಂತ ಹೇಳ್ತಿದ್ರಂತೆ. ನೋಡಿ ಫ್ರೆಂಡ್ಸ್, ಮೌನದಿಂದ ಎಷ್ಟೊಂದು ಲಾಭಗಳಿವೆ, ಮೌನ ಸಾಧನೆಯಲ್ಲಿ ಎಂತಹ ಒಂದು ದಿವ್ಯ ಶಕ್ತಿ ಇದೆ ಅನ್ನೋದನ್ನು ನಾವು ರಮಣ ಮಹರ್ಷಿಗಳನ್ನು ನೋಡಿ ತಿಳಿದುಕೊಳ್ಬೇಕು. ಎಷ್ಟೊಂದು ಜನ ಅವರಿ ಅವರ ಬಳಿ ಬರ್ತಿದ್ರಂದರೆ ಅವರೆಲ್ಲ ಮಹಾನ್ ಸ್ಕಾಲರ್ಸ್ ಆಗಿರ್ತಿದ್ರು, ವಿದ್ವಾಂಸರಾಗಿರ್ತಿದ್ರು. ಅವರೆಲ್ಲರ ಪ್ರಶ್ನೆಗಳಿಗೆ ಮಹರ್ಷಿಗಳ ಸಾನ್ನಿಧ್ಯದಲ್ಲಿ ದಿವ್ಯ ಉತ್ತರ ಸಿಗ್ತಿತ್ತಂತೆ. ಅಂಥವರಲ್ಲಿ ನಮ್ಮ ದೇಶದ ಉಪರಾಷ್ಟ್ರಪತಿಗಳು ಹಾಗೂ ಶ್ರೇಷ್ಠ ಶಿಕ್ಷಕರು ಆಗಿದ್ದ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರು ಒಬ್ಬರಾಗಿದ್ದರು. ಅವರು ತಮಗೆ ಬೇಕನ್ನಿಸ್ದಾಗೆಲ್ಲ ರಮಣ ಮಹರ್ಷಿಗಳ ಬಳಿ ಹೋಗಿ ಮೌನವಾಗಿ ಕುಳಿತಿದ್ರಂತೆ. ಆ ಕುಳಿತಲ್ಲಿಯೇ ತಮ್ಮ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರಗಳನ್ನು, ತಮ್ಮ ಭವಿಷ್ಯದ ಎಷ್ಟೋ ಯೋಜನೆಗಳನ್ನು ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರು ಹೊಂದಿ ಅಲ್ಲಿಂದ ಎದ್ದು ಬರ್ತಾ ಇದ್ರಂತೆ. ನೋಡಿ, ಎಂಥ ಎಂತಹ ವ್ಯಕ್ತಿಗಳು ಕೂಡ ರಮಣ ಮಹರ್ಷಿಗಳ ಸಾನ್ನಿಧ್ಯದಲ್ಲಿ ದಿವ್ಯವಾದ ಬೆಳಕನ್ನು ಪಡೆದ್ರು. ತುಂಬ ಜನ ಎಂಥ ಎಂಥ ಗಂಭೀರ ಕಾಯಿಲೆಗಳನ್ನ ಹೊಂದಿದವರು, ಮನೋವಿಕಲತೆಯನ್ನು ಹೊಂದಿದವರು ಎಲ್ಲರನ್ನ ಅಲ್ಲಿ ಕರೆದುಕೊಂಡು ಸುಮ್ಮನೆ ಅವರ ಬಳಿ ಕುಳು ಕುಳ್ಳಿರಿಸಿದ್ರೆ ಸಾಕು, ರಮಣ ಮಹರ್ಷಿಗಳ ಒಂದು ದಿವ್ಯ ಆರಾದಿಂದ, ಅವರ ಶಕ್ತಿಯಿಂದ ಅವರೆಲ್ಲರ ಕಾಯಿಲೆಗಳು ಸುಖ ಸುಮ್ಮನೆ ಹೀಲಾಗ್ಬಿಡ್ತಿದ್ವಂತೆ. ಅಷ್ಟೊಂದು ಶಕ್ತಿ ಈ ದಿವ್ಯ ಮೌನಿಯ ಬಳಿ ಇತ್ತು ಅನ್ನೋದನ್ನ ನಾವು ತಿಳಿದುಕೊಳ್ತೀವಿ. ಇವರು ಅರುಣಾಚಲದ ಗುಹೆಗಳಲ್ಲಿ ವಾಸ ಮಾಡ್ತಾ ತಮ್ಮ ಜೀವನದ ಬಹಳಷ್ಟು ಸಮಯವನ್ನ ಮೌನದಲ್ಲಿಯೇ ಕಳೀತಾರೆ. ಸದಾ ಸಮಾಧಿ ಸ್ಥಿತಿಯಲ್ಲಿಯೇ ಅವರಿರ್ತಾ ಇದ್ರೆ ಹೊರತು ಈ ಭೌತಿಕ ಜಗತ್ತಿನೊಂದಿಗೆ ಬೇರೆ ಯಾವುದರೊಂದಿಗೂ ಅವರು ಹೆಚ್ಚು ಒಡನಾಟವನ್ನು ಹೊಂದಿರಲಿಲ್ಲ. ಹತ್ತೊಂಬತ್ತು ನೂರ ಇಪ್ಪತ್ತೆರಡರಿಂದ ಹತ್ತೊಂಬತ್ತು ನೂರ ಐವತ್ತರವರೆಗೆ ಅವರು ತಮ್ಮ ತಾಯಿಯ ಸಮಾಧಿ ಬಳಿ ನಿರ್ಮಿತವಾದಂತಹ ಶ್ರೀ ರಮಣಾಶ್ರಮದಲ್ಲಿಯೇ ವಾಸವನ್ನು ಮಾಡ್ತಾರೆ. ಅದಾದಮೇಲೆ ಅವರಿಗೆ ತಮ್ಮ ಕೈಯ ಬಳಿ ಕ್ಯಾನ್ಸರ್ ಗಡ್ಡೆ ಆಗುತ್ತೆ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ. ಅದನ್ನು ಆ ಕ್ಯಾನ್ಸರ್ ಗಡ್ಡೆಯನ್ನು ಒಂದು ಬಾರಿ ಆಪ್ರೇಷನ್ ಮಾಡ್ತಾರೆ, ಅದು ಮತ್ತೆ ಬೆಳೆಯುತ್ತೆ. ಮತ್ತೊಂದು ಬಾರಿ ಮಾಡ್ತಾರೆ, ಅದು ಮತ್ತೆ ಬೆಳೆಯುತ್ತೆ. ಹೀಗೆ ಅದು ಹಲವಾರು ಬಾರಿ ಆ ಕ್ಯಾನ್ಸರ್ ಗಡ್ಡೆ ಆಪ್ರೇಷನ್ಗೆ ಒಳಪಡುತ್ತೆ. ಆಗ ಅವರನ್ನು ಗೌರವಿಸ್ತಿರ್ತಕ್ಕಂಥ ಅವರ ಅನುಯಾಯಿಗಳೆಲ್ಲ ಕೇಳ್ತಾರಂತೆ, ಇಡೀ ಜಗತ್ತಿನ ಎಲ್ಲರನ್ನ ಹೀಲ್ ಮಾಡುವ ನೀವು ನಿಮ್ಮನ್ಯಾಕೆ ಹೀಲ್ ಮಾಡ್ಕೊಳ್ತಾ ಇಲ್ಲ, ದಯವಿಟ್ಟು ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ ಅಂತ ಅಂದಾಗ ರಮಣರ ಬಾಯಿಂದ ಒಂದೇ ಉತ್ತರ, ಈ ದೇಹದ ಬಗ್ಗೆ ಯಾಕೆ ಇಷ್ಟು ಅಟ್ಯಾಚ್ಮೆಂಟ್ ಇಟ್ಕೊಳ್ತೀರಿ, ನಾನೆಲ್ಲಿ ಹೋಗ್ತೀನಿ, ನಾನು ಇಲ್ಲಿಯೇ ಇರ್ತೀನಿ ಅಂತ ರಮಣರು ಹೇಳ್ತಾರಂತೆ. ಅವರು ಯಾವುದೇ ಅನಸ್ತೇಷಿಯಾವನ್ನು ತೆಗೆದುಕೊಳ್ಳದೇನೆ ಅಷ್ಟು ಬಾರಿ ಆಪರೇಷನ್ಗೆ ಒಳಪಡ್ತಾರೆ. ಯಾಕಂದರೆ ಅವರಿಗೆ ನೋವಿನ ಅನುಭವವೇ ಆಗ್ತಿರ್ಲಿಲ್ಲ. ಯಾಕಂದರೆ ಅವರ ಸ್ಥಿತಿಯೇ ಅಂಥದ್ದಾಗಿತ್ತು. ಅವರು ಸದಾ ಸಮಾಧಿ ಸ್ಥಿತಿಯಲ್ಲಿ, ಧ್ಯಾನಸ್ಥ ಸ್ಥಿತಿಯಲ್ಲಿ ಇರ್ತಾ ಇದ್ರಿಂದ ಅವರಿಗೆ ಯಾವ ನೋವಿನ ಅನುಭವ ಆಗ್ತಿರ್ಲಿಲ್ಲ. ಹತ್ತೊಂಬತ್ತು ನೂರ ಐವತ್ತು ಏಪ್ರಿಲ್ ಹದಿನಾಲ್ಕಕ್ಕೆ ರಮಣ ಮಹರ್ಷಿಗಳು ತಮ್ಮ ದೇಹವನ್ನು ತ್ಯಾಗ ಮಾಡ್ತಾರೆ. ಅವರು ಆ ಜ್ಞಾನವನ್ನು ಅರಸಿ ಹೊರಟವರಿಗೆಲ್ಲ ಯಾರಿಗೆ ಮೌನವನ್ನು ಪಾಲಿಸಲು ಸಾಧ್ಯವಾಗ್ತಿರ್ಲಿಲ್ವೋ ಅವರಿಗೆಲ್ಲರಿಗೂ ಸೆಲ್ಫ್ ಡಿಸ್ಕವರಿ, ನಿನ್ನನ್ನು ನೀನು ಅರ್ಥಕೋ, ನೀನು ಯಾರು ಅನ್ನೋದನ್ನು ಅರ್ಥಕೋ, ಅದಕ್ಕಾಗಿ ಧ್ಯಾನ ಮಾಡು ಅಂತ ಹೇಳ್ತಿದ್ರಂತೆ. ಅವರು ಸತ್ ಚಿತ್ ಆನಂದ ಸ್ಥಿತಿಯನ್ನು, ಅಂದರೆ ಸದಾಕಾಲ ಮನಸ್ಸು ಹಾಗೂ ಬುದ್ಧಿ ಆನಂದದ ಸ್ಥಿತಿಯನ್ನು ಹೊಂದಿರುವಂತಹ ಸ್ಥಿತಿಯಲ್ಲಿಯೇ ತಮ್ಮ ಇಡೀ ಜೀವನವನ್ನು ಕಳೆದಂತಹ ಮಹಾನ್ ಚೇತನರು.
Silence is the only ಉಪದೇಶ ಅಂತ ರಮಣರು ಒಂದು ಕಡೆ ಹೇಳ್ತಾರೆ. ಅಂದರೆ ಯಾರು ಏನೇ ಉಪದೇಶ ಭಾಷಣಗಳನ್ನು ತತ್ವಗಳನ್ನು ಕೇಳಿದಾಗ ಅವರು ಒಂದೇ ಮಾತು ಹೇಳ್ತಿದ್ರಂತೆ, ಮೌನವೇ ದಿವ್ಯ ಉಪದೇಶ ಅಂತ. ಅಂದರೆ ಮೌನವಾಗಿ ಇದ್ದುಕೊಂಡು ನಾವು ಸಾಧನೆಯನ್ನು ಮಾಡಬೇಕು. ನಮ್ಮನ್ನು ನಾವು ಅರಿಯೋದಕ್ಕೆ, ನಮ್ಮ ಅಂತರ್ಪ್ರಯಾಣವನ್ನು ಮಾಡೋದಕ್ಕೆ ಮೌನವೇ ಅತ್ಯಂತ ಸೂಕ್ತ ದಾರಿ ಅಂತ ಹೇಳ್ತಿದ್ರಂತೆ. ಫ್ರೆಂಡ್ಸ್, ಒಂದು ಬಾರಿ ಆಲೋಚನೆ ಮಾಡಿ, ಇಂಥ ಶ್ರೇಷ್ಠರು ಆಗಿ ಹೋದಂತಹ ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಿದ ನಾವೆಲ್ಲರೂ ಯಾಕೆ ಇಂತಹ ಸಾಧನೆಗಳನ್ನು ಒಂದು ಬಾರಿ ಇದರ ಹಿಂದಿರ್ತಕ್ಕಂಥ ಶಕ್ತಿಯನ್ನು ನಾವು ಅನುಭವಿಸಬಾರ್ದು? ಯಾವತ್ತಾದರೂ ನಾವು ಮೌನವನ್ನು ಮಾಡಿದ್ದೇವಾ? ಹೋಗಲಿ, ಜೀವನ ಪರ್ಯಂತ ಬೇಡ, ನಮ್ಮ ನೆಮ್ಮದಿಗಾಗಿ, ನಮ್ಮ ಸಮಸ್ಯೆಗಳನ್ನು ನಾವೇ ಪರಿಹರಿಸಿಕೊಳ್ಳಲಿಕ್ಕಾಗಿ ಸ್ವಲ್ಪವಾದರೂ ಮೌನವನ್ನು ನಾವು ಮಾಡಬೇಕಲ್ವಾ? ಹಾಗಾದರೆ ಇನ್ಮೇಲೆ ವಾರಕ್ಕೆ ಯಾವುದಾದರೂ ಒಂದು ದಿನ ಒಂದು ಗಂಟೆ ಮೌನವನ್ನು ಮಾಡುವಂತಹ ಅಭ್ಯಾಸವನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ ಒಂದು ಗಂಟೆಯ ಮೌನ ಎಂತಹ ಪರಮ ಚೈತನ್ಯ ಶಕ್ತಿಯನ್ನು ತಂದುಕೊಡುತ್ತೆ ಅನ್ನೋದನ್ನು ಒಂದು ಬಾರಿ ಪರೀಕ್ಷಿಸಿ ನೋಡಿ. ಸೊ ಇವತ್ತು ನಾವು ಭಾರತದ ಆಧುನಿಕ ಭಾರತದ ಆಧ್ಯಾತ್ಮ ಸಂತ ಭಗವಾನ್ ರಮಣ ಮಹರ್ಷಿಗಳ ಬಗ್ಗೆ ತಿಳಿದುಕೊಂಡ್ವಿ. ಈ ನನ್ನ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ನನ್ನ ಚಾನಲ್ Dhyanamrutaವನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ. ಹೆಚ್ಚು ಹೆಚ್ಚು ಇವರ ಕುರಿತಾದ ಸಾಕಷ್ಟು ಪುಸ್ತಕಗಳಿವೆ ಫ್ರೆಂಡ್ಸ್, ಅದನ್ನು ಓದಿ, ಕೊನೆಯ ಪಕ್ಷ ಆಡಿಯೋ ಬುಕ್ಸ್ನಾದರೂ ಕೇಳಿ. Thank you friends, ಶುಭ ದಿನ.